ದೆನ್ ಆ್ಯಕ್ಟಿಂಗ್ ಏನಕ್ಕೆ ಸರ್ ಇಷ್ಟೇ ರಿಯಲ್ ಆಗಿದ್ರೆ ವಾಟ್ ಇಸ್ ದ ಪಾಯಿಂಟ್ ಸೊ ಬಿಕಾಸ್ ಫುಲ್ ಆಗಿ ಅಲ್ಲ ಸೊ ದಿಸ್ ವಾಸ್ ಒನ್ ಥಿಂಗ್ ನಮ್ಮ ಫಸ್ಟ್ ಸೀನ್ ಹೇಳ್ತೀನಿ ದಟ್ ವಾಸ್ ರಿಟಿಕ್ಯುಲರ್ಸ್ ಮೈ ಫಸ್ಟ್ ಸೀನ್ ಗುರುಕಿರ್ ಜೊತೆ ನಾನು ಹೇಳಲ್ಲ ಮೇಕಪ್ ಮ್ಯಾನ್ಗೆ ಏಮ ನಾಸ್ಟ್ ಯಾರು ಇದು ಸರ್ ಸೊ ಈಗ ಉಪೇಂದ್ರ ವಾಸ್ ಫೀಲಿಂಗ್ ಪಾಪ ಅವ್ರ ಮೇಕಪ್ ಎಲ್ಲ ಮಾಡಿದೆ ಇಟ್ಸ್ ನಾಟ್ ಚೆನ್ನಾಗಿಲ್ಲ ಈಗ ಮೇಕಪ್ ಟು ರಿಮೂವ್ ಮೇಕಪ್ ಸೊ ಏನು ಹೇಳಿದ ಸರಿ ಪರವಾಗಿಲ್ಲ ಶಿ ಈಸ್ ಅ ಆ್ಯಕ್ಟ್ರೆಸ್ ಇನ್ ದ ಫಿಲ್ಮ್ ಸೊ ಆ ಥರ ನಾವು ಶೂಟ್ ಮಾಡೋಣ ಫುಲ್ ಮೇಕಪ್ ಸೊ ನನ್ಗೆ ಗೊತ್ತಿಲ್ಲ ಇದು ನಮ್ಮ ಫಸ್ಟ್ ಶಾಟ್ ಅಪ್ಪ ಅಮ್ಮ ಅಮ್ಮ ಅಲ್ಲಿ ಇರ್ತದೆ ಎಲ್ಲರೂ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಇದು ನನ್ಗೆ ಗೊತ್ತಿಲ್ಲ ಆಲ್ ದ ಬೆಸ್ಟ್ ಏನಕ್ಕೆ ಇದು ಒಂದು ಫಿಲ್ಮ್ ಇಂಡಸ್ಟ್ರೀಲಿ ಹೋಗಿ ಅದು ದೊಡ್ಡ ವಿಷಯ ಅಲ್ಲ ನಾನು ನನಗೆ ನನ್ಗೆ ಗೊತ್ತಿಲ್ಲ ಓಕೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಸಡನ್ಲಿ ದೇ ಸರ್ ಯು ಹ್ಯಾವ್ ಟು ಗೋ ಆ್ಯಂಡ್ ಫಾಲ್ ದೇ ಆರ್ ಬಿಕಾಸ್ ಗುರು ಕೆರನ್ ಇಸ್ ಪುಷಿಂಗ್ ಸರಿ ಓಕೆ ಯಾರನ್ನು ಯಾರು ನೀವು One assistant, and one push, I went flying. I turned full <laughs> and was uh, injured. This was our first scene. So actually, I was pushed into the film industry. Um, and then I ಅಮ್ಮ ಹತ್ರ ಹೋಗಿದ್ರೆ ಅಮ್ಮ ಇದ್ರು ಸೊ ಇಲ್ಲ ಅಮ್ಮ ವಾಟ್ ಇಸ್ ಇಟ್ ನಿಮ್ಮನ್ನೇ ಪುಷ್ ಮಾಡಿದ್ರೆ ಇಲ್ಲಮ್ಮ ನಾವು ಹೋಗೋಣ ತಿರ್ಗ ಯು ಎಸ್ ಹೋಗೋಣ ಥ್ರೂ ದ ಸೊ ಇಸ್ ಮೈ ಫಸ್ಟ್ ಸೀನ್ ಸೊ ಬಟ್ ಐ ಹ್ಯಾವ್ ಗ್ರೇಟ್ ರಿಗಾರ್ಡ್ ಫಾರ್ ಉಪೇಂದ್ರ ಬಿಕಾಸ್ ನಾವ್ ಐ ಹ್ಯಾವ್ ನಾನು ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ಲು ಮಾಡಿದ್ದೀನಿ ಐ ಥಿಂಕ್ ಉಪೇಂದ್ರ ಇಸ್ ಫಾರ್ ನಾಟ್ ಜಸ್ಟ್ ಕರ್ನಾಟಕ ಫಾರ್ ಇಂಡಿಯಾ ದಿಸ್ ಫಿಲ್ಮ್ ಈಸ್ ರಿಲೀಸ್ಡ್ ಇನ್ ಜಪಾನ್ And he's very futuristic. And um, I hope that Upendra, the film will really go, his direction will go across the country and even across, across because he he's a thinking, he's doing something good in his life. So I request Upendra to continue to direct. Uh, Adila, I want to just say one thing and small announcement, chick announcement. This is gonna be a surprise but I have seen the value of A because now even Bombay Ella Kade, they came here. If you see even Om a little bit is taken. They wanted to do the remake of A. A Iglam Important. Huh? So one thing I am certain is that uh, I have with a big team of writers, we have already planned to write, do A Part 2. ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ